ಎಲ್ಲರಿಗೂ ನಮಸ್ಕಾರ, ನಾನು ಚಂದ್ರಿಕಾ, ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಆರೋಗ್ಯಕರವಾದ ಎಳ್ಳಿನ ಜ್ಯೂಸ್ ಅಂತ ಹೇಳ್ಬೋದು, ಹಾಲನ್ನು ಹೇಗೆ ಮಾಡೋದು ಅಂತ ಹೇಳಿಕೊಡ್ತಾ ಇದ್ದೇನೆ. ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ಅದಕ್ಕೆ ನಾನು ಇಲ್ಲಿ ಬಿಳಿ ಎಳ್ಳನ್ನು ತಗೊಂಡಿದ್ದೇನೆ, ಮುಕ್ಕಾಲು ಕಪ್ಪಾಗುವಷ್ಟು, ಮುಕ್ಕಾಲು ಕಪ್ಪಾಗುವಷ್ಟು ತೆಂಗಿನ ತುರಿ, ಅರ್ಧ ಕಪ್ಪಾಗುವಷ್ಟು ಬೆಲ್ಲ. ಇವಾಗ ನಾವು ಮೊದಲಿಗೆ ಈ ಎಳ್ಳನ್ನು ಸ್ವಲ್ಪ ಹುರ್ಕೋಬೇಕು, ಜಾಸ್ತಿ ಬೇಡ. ಲೋ ಫ್ಲೇಮಲ್ಲಿ ಸ್ವಲ್ಪ ಒಂದು ಐದು ನಿಮಿಷ ಹುರ್ಕೊಂಡ್ರೆ ಸಾಕು. ನೀವು ಹೊಸಬ್ರಾದರೆ ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ, ಹತ್ತಿರ ಇರುವ ಬೆಲ್ ಬಟನನ್ನು ಆಲ್ ಅಂತ ಪ್ರೆಸ್ ಮಾಡಿ. ಹಾಗೆಯೇ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ನವರ ಜೊತೆಗೆ ನಮ್ಮ ವಿಡಿಯೋವನ್ನು ಶೇರ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿ. ಇವಾಗ ನೋಡಿ ಇದು ಆಯಿತು. ನಾವು ಗ್ಯಾಸ್ ಬಂದ್ ಮಾಡಿ ಇದನ್ನು ಒಂದು ಪಾತ್ರೆಗೆ ತೆಗೆದಿಟ್ಕೊಳ್ಳುವ. ಇದನ್ನೀಗ ನಾವು ಎರಡರಿಂದ ಮೂರು ಸಲ ಚೆನ್ನಾಗಿ ಈ ಎಳ್ಳನ್ನು ತೊಳ್ಕೋಬೇಕು ನೀರಿನಲ್ಲಿ. ನೋಡಿ ಇದನ್ನೀಗ ತೊಳ್ಕೊಂಡು ತರ್ತೇನೆ ನಾನು. ಏನಾದರೂ ಕಸ ಏನಾದರೂ ಇದ್ದರೆ ಅಂತ ನಾವಿದನ್ನು ಚೆನ್ನಾಗಿ ತೊಳ್ಕೊಬೇಕಾಗ್ತದೆ. ನೋಡಿ ಇದನ್ನೆಲ್ಲ ತೊಳ್ಕೊಂಡು ಆದ ನಂತರ ನೋಡಿ ನಾನು ಸೋಸ್ಕೊಂಡೆ. ಇದನ್ನೀಗ ನಾವು ಮಿಕ್ಸಿ ಜಾರಿಗೆ ಹಾಕ್ಕೋಬೇಕು. ಮೊದಲಿಗೆ ಈ ತೆಂಗಿನ ತುರಿಯನ್ನು ಹಾಕ್ಕೊಳ್ತಾ ಇದ್ದೇನೆ, ಆಮೇಲೆ ಬೆಲ್ಲ, ಆಮೇಲೆ ನಾವು ಕ್ಲೀನ್ ಮಾಡಿದ ಎಳ್ಳು, ಹುರಿದು ಕ್ಲೀನ್ ಮಾಡಿಟ್ಟ ಎಳ್ಳನ್ನು, ಬಿಳಿ ಎಳ್ಳು, ಚಿಟಿಕೆಯಷ್ಟು ಉಪ್ಪನ್ನು ಕೂಡ ನಾನಿಲ್ಲಿ ಸೇರಿಸ್ತಾ ಇದ್ದೇನೆ ಇಲ್ಲಿ. ಆಮೇಲೆ ಸ್ವಲ್ಪ ನೀರನ್ನು ಹಾಕಿ ಇದನ್ನು ರುಬ್ಬಿ ಇದರ ಹಾಲನ್ನು ನಾವು ತೆಕ್ಕೋಬೇಕು. ಈಗ ನೋಡಿ ಇದು ರುಬ್ಬಿ ತಂದಾಯಿತು ನಾನು. ಇದನ್ನೀಗ ನಾವು ಮೊದಲು ಹಾಲನ್ನು ತೆಕ್ಕೊಳ್ಳುವ. ನೋಡಿ ಹೀಗೆ ಇದನ್ನು ಹಾಕಿ ಇದರ ಹಾಲನ್ನೆಲ್ಲ ಹಿಂಡ್ಕೋಬೇಕು. ಹೀಗೆ ನಾವು ಎರಡರಿಂದ ಮೂರು ಸಲ ಇದನ್ನು ಗ್ರೈಂಡ್ ಮಾಡಿ, ನಾವು ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಗ್ರೈಂಡ್ ಮಾಡಿ ಈ ಎಳ್ಳು ಮತ್ತು ತೆಂಗಿನ ತುರಿಯ ಹಾಲನ್ನು ನಾವು ತೆಕ್ಕೋಬೇಕು. ನೋಡಿ ಒಂದು ಸಲ ಆಯಿತು. ಈಗ ಎರಡನೇ ಸಲ ಕೂಡ ನಾನು ಇದನ್ನು ರುಬ್ಬಿ ತಂದೆ. ನೀವು ಬೇಕಾದರೆ ಒಂದು ನಾಲ್ಕು ಸಲ ಕೂಡ ಇದರ ಹಾಲನ್ನು ತೆಕ್ಕೋಬಹುದು. ನೋಡಿ ಹೀಗೆ ನಾನೊಂದು ಮೂರು ಸಲ ರುಬ್ಬಿ ಅದರ ಹಾಲನ್ನು ತೆಗಿತಾ ಇದ್ದೇನೆ. ತುಂಬ ರುಚಿಯಾಗ್ತದೆ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ನೋಡಿ ಈಗ ನಾನು ಇದರ ಹಾಲನ್ನು ತೆಗೆದು ಇಟ್ಕೊಂಡಾಯಿತು. ಮೂರು ಸಲ ರುಬ್ಬಿ ಇದರ ಹಾಲನ್ನು ತೆಕ್ಕೊಂಡೆ. ಇವಾಗ ನಾನು ಇದಕ್ಕೆ ಒಂದು ಗ್ಲಾಸ್ನಷ್ಟು ನೀರನ್ನು ಕೂಡ ಹಾಕ್ತಾ ಇದ್ದೇನೆ. ನೀವು ಬೇಕಾದರೆ ಕೋಲ್ಡ್ ವಾಟರನ್ನು ಕೂಡ ಬಳಸ್ಬೋದು ಅಥವಾ ಐಸ್ ಕ್ಯೂಬನ್ನು ಕೂಡ ಹಾಕ್ಬೋದು. ನೋಡಿ ಈಗ ಎಳ್ಳಿನ ಜ್ಯೂಸ್ ಎಷ್ಟು ಚೆನ್ನಾಗಿ ಬಂದಿದೆ. ಆರೋಗ್ಯಕರವಾದ ಹಾಲು ಎಲ್ಲರಿಗೂ ಇಷ್ಟ ಆಗ್ತದೆ. ಖಂಡಿತ ಈ ವಿಡಿಯೋವನ್ನು ಆದಷ್ಟು ಜನರಿಗೆ ಶೇರ್ ಮಾಡ್ಕೊಳ್ಳಿ. ತಪ್ಪದೆ ಈ ಜ್ಯೂಸನ್ನು ಮಾಡಿ ಹೇಗೆ ಆಗಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಲೈಕ್ ಕೊಡೋದನ್ನು ಮರಿಬೇಡಿ. ರುಚಿ ರುಚಿಯಾದ ಆರೋಗ್ಯಕರವಾದ ಜ್ಯೂಸ್ ರೆಡಿ ಆಯಿತು. ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಕೊನೆ ತನಕ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ.